ನೋಡಿ, ನಿಯರ್ ಮುತ್ತಿಪುರ. ಇಲ್ಲಿಂದನೇ ಕಾರ್ ಬಂದಿದ್ದು. ಇದು ಕಾರ್ ರೋಡು, ಒಳ್ಳೆ ರೋಡು. ಮುಂದೆ ಹೋದರೆ ಒಳ್ಳೆ ರಸ್ತೆ ಸಿಗುತ್ತೆ. ಕಾರ್ ಹೋಗೋಕೆ ಈ ಥರ ರಸ್ತೆ ಇದೆ ನೋಡಿ. ಹಿಂಗೆ ಬಂದು ಟರ್ನ್ ಆಗಿ ಕಾರು ಇಲ್ಲೇ ಬಂದು ಇಲ್ಲಿ ಕಾರಲ್ಲಿ ನಿಂತಿದೆ. ಸೊ ಇದೇ ಜಮೀನು, ಇದೇ ಎಂಟ್ರಿ, ಕಾರು ಎಂಟ್ರಿ. ಮೂರುವರೆ ಎಕರೆ ಇದೆ. ಡ್ರೈ ಲ್ಯಾಂಡು, ಒಳ್ಳೆ ಲ್ಯಾಂಡು. ಆಟೇರಿ ಇದು. ಅಣ್ಣ, ಮೂರುವರೆ ಎಕರೆ ಇದ್ದಾ?
ಹಾಂ, ಮೂರುವರೆ.
ಎಲ್ಲಿವರೆಗಣ್ಣ? ಅಲ್ಲಿವರೆಗೆಲ್ಲ.
ಇನ್ನೂ ಹೋಗ್ಬೇಕು ಮೇಲ್ಕ.
ಇನ್ನೂ ಹೋಗ್ಬೇಕು ಮೂರುವರೆ ಯಾಕಂದ್ರೆ
ಹ್ಞೂ
ಇವರು ಮೂಲ ಲಿಂಗಾಯತರು,
ಹಾಂ,
ಕುರುಬಸ್ ತಕ್ಕಂದವ್ರೆ, ಕುರುಬಸ್ ಈಗ ಇರೋದು.
ಎರಡನೇ ಪಾರ್ಟ್.
ಎಲ್ಲ ಪ್ರಾಪರ್ಟಿಯಲ್ಲಿ ಜನರಲ್ ಅಲ್ವಾ?
General property.
General property.
ಇಲ್ಲ, ನಮಗೆ ಎಸ್ ಸಿನೇ ಬೇಕು, ಆದದಾಗಲಿ ಅಂದ್ರೆ ಗ್ರ್ಯಾಂಟ್ ಲ್ಯಾಂಡ್.
ಹ್ಞೂ.